ಇವತ್ತು ಹಲಸಿನ ಬೀಜದ್ದು ಚಟ್ನಿ ಮಾಡ್ತೇವೆ ನೋಡಿ. ನೋಡಿ, ಇದು ಬಣಲೆ. ಬಣಲೆಗೆ ಹಲಸಿನ ಬೀಜವನ್ನು ಹಾಕಿ ಹೀಗೆ ಹುರಿಬೇಕು, ಚೆನ್ನಾಗಿ ಹುರಿಬೇಕು. ಅದು ಕಪ್ಪಾಗಬೇಕು. ಕಪ್ಪಾದರೆ ಮಾತ್ರ ಇದು ಸಿಪ್ಪೆ ಎಲ್ಲ ತೆಗಿಲಿಕ್ಕೆ ಬರ್ತದೆ. ನೋಡಿ, ಈ ರೀತಿ ಬಿಸಿ ಮಾಡಬೇಕು. ಹೆಚ್ಚಿನವರು ಮಳೆಗಾಲಕ್ಕೆ ಹಲಸಿನ ಬೀಜವನ್ನು ತೆಗೆದಿಡ್ತಾರೆ. ತೆಗೆದಿಟ್ಟು ಮತ್ತೆ ಉಪಯೋಗ ಮಾಡ್ಬೋದು. ಹೀಗೆ ಸಾಧಾರಣ ಕಪ್ಪಾಗಿ ಬಂತು, ಕಪ್ಪಾಗ್ತಾ ಬಂತು ನೋಡಿ. ಕಪ್ಪಾಯಿತು ಈಗ ನೋಡಿ. ನಾವೀಗ ತೆಗಿತೇವೆ. ಸರಿ, ಈಗ ಬಾಣಲೆಯಲ್ಲಿ ಹಾಕಿ ಹೀಗೆ ಸಿಪ್ಪೆ ತೆಗಿಬೇಕು. ಎಲ್ಲ ಸಿಪ್ಪೆ ತೆಗಿಬೇಕು, ಎಲ್ಲ ಸಿಪ್ಪೆ ತೆಗಿಬೇಕು ಹೀಗೆ. ಎಷ್ಟು ಚೆಂದ ಬರ್ತದೆ ನೋಡಿ ಸಿಪ್ಪೆ ತೆಗಿಲಿಕ್ಕೆ. ಬಿಸಿ ಬಿಸಿ ಉಂಟು ಸ್ವಲ್ಪ, ಆದರೂ ಸಿಪ್ಪೆ ತೆಗಿಲಿಕ್ಕೆ ಬರ್ತದೆ ನೋಡಿ. ಎಲ್ಲ ಸಿಪ್ಪೆ ತೆಗೆದಾದ ನಂತರ ನೋಡಿ, ಇದು ಕೊತ್ತಂಬರಿ, ಜೀರಿಗೆ ಮತ್ತು ಮೆಣಸು ಹಾಕಿ ರುಬ್ಬಬೇಕು ಅದನ್ನು. ಯಾವುದು ನಾವೆಲ್ಲ ಮಿಕ್ಸಿಯಲ್ಲೇ ಮಾಡೋದು. ನೋಡಿ, ಮಿಕ್ಸಿಯಲ್ಲಿ ತೆಂಗಿನಕಾಯಿ ಸಹ ಹುರಿದು ಹಾಕಬೇಕು. ತೆಂಗಿನಕಾಯಿ ಹಾಕಿದೆ, ಎಲ್ಲ ಹಾಕಿ ನೋಡಿ ಈಗ ಮಿಕ್ಸಿಯಲ್ಲಿ ಹಾಕಿದೆ.
ಹಾಕಿ.
ಮಿಕ್ಸಿಯಲ್ಲಿ ಹಾಕಿ ಇದನ್ನು ಸುರಿಗೆ ಸ್ವಲ್ಪ ಕಡಿಬೇಕು ಮಿಕ್ಸಿಯಲ್ಲಿ.
ತೋರಿಸಿ.
ಅಲ್ಲಿ ಸಣ್ಣಗೆ ನೈಸ್ ಮಾಡಬೇಕು ಇದನ್ನು.
ಹುಳಿ ಹಾಕಿದ್ದೇವೆ.
ನೋಡಿ, ಈ ರೀತಿ ಮಿಕ್ಸಿ ಗ್ರೈಂಡ್ ಮಾಡಿ ತರಬೇಕು. ಇಷ್ಟೇ, ಜಾಸ್ತಿ ಬೇಡ. ಮತ್ತು ಇಷ್ಟೆಲ್ಲ ಆದ ನಂತರ ಬೆಳ್ಳುಳ್ಳಿ ಒಂಚೂರು ಹಾಕಬೇಕು, ಒಂದು ಪೀಸ್. ಬೆಳ್ಳುಳ್ಳಿ ಹಾಕಿದ ನಂತರ ಹಲಸಿನ ಬೀಜ ಹಾಕಬೇಕು. ಚೂರು ಹಲಸಿನ ಬೀಜ ಹಾಕಿ ಆದ ನಂತರ ನೋಡಿ, ಈ ರೀತಿ ರುಬ್ಬಬೇಕು. ಜಾಸ್ತಿ ರುಬ್ಬೋದು ಬೇಡ, ಪುಡಿ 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 ಆಗಬೇಕು. ಈಗ ನೋಡಿ, ರೆಡಿ ಆಯಿತು ನೋಡಿ.